ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತಹ ಬಿ ವಿಜಯೇಂದ್ರಣ್ಣ ಅವ್ರ ಮುಖಾಂತರ ಸೇರಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಅವ್ರ ಮುಖಾಂತರನೇ ಜಾಯ್ನ್ ಆಗಿದ್ದೀನಿ. ಸೊ ಮತ್ತು ನಾವು ಈಗ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡು ಮುಂದೆ ಒಳ್ಳೆ ಒಳ್ಳೆಯ ರೀತಿಯಾದಂತಹ ರಾಜಕೀಯ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಸರ್, ರಾಜಕೀಯನ ಒಂದು ಪೆನ್ ನಮ್ಮ ಕೈಲಿ ಸಿಕ್ಕಿದ್ರೆ ಏನು ಬೇಕಾದರೂ ಕೆಲಸ ಮಾಡ್ಬೋದು. ಜನಸಾಮಾನ್ಯರಿಗೆ ನಮ್ಮ ಈಗೇನು ಸಹಾಯ ಮಾಡ್ತಾಯಿದ್ದೀವಿ ಅದಕ್ಕಿಂತ ಒಂದು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ಬೋದು. ನಮ್ಮ ರಾಜ್ಯದಲ್ಲಿರುವಂತಹ ಸರ್ಕಾರದಲ್ಲಿರುವಂತಹ ಅನುಕೂಲತೆಗಳು ಮತ್ತು ನೇರವಾಗಿ ಜನಗಳಿಗೆ ತಲುಪಿಸೋಂತಹ ವ್ಯವಸ್ಥೆ ಮಾಡೋಕ್ಕೋಸ್ಕರ ನಮ್ಗೆ ರಾಜಕೀಯ ಭಾಳ ಮುಖ್ಯವಾಗಿದೆ. ಹಂಗಾಗಿ ರಾಜಕೀಯ ಸರ್, ಈಗ ಭಾರತೀಯ ಜನತಾ ಪಾರ್ಟಿಲಿ ನಿಮಗೆ ನಮ್ಮ ರಾಷ್ಟ್ರೀಯ ಕಾರ್ಯಕರ್ತರು ಮತ್ತು ಭಾರತದ ದೇಶದ ಮೇಲಿರೋಂಥ ಅಭಿಮಾನ, ರಾಷ್ಟ್ರೀಯ ನಿಷ್ಠೆ ಮತ್ತು ಪಕ್ಷದ ಮೇಲಿರೋಂಥ ನಿಷ್ಠೆ ನಿಷ್ಠೆ ಇವೆಲ್ಲ ನನಗೆ ಒಂದು ಸ್ವಲ್ಪ ಪ್ರೇರಿತನಾಗಿ ನಾನು ಈ ಪಕ್ಷಕ್ಕೆ ಬಂದಿದ್ದೀನಿ. ಇನ್ಸ್ಪಿರೇಷನ್ ಅಂತಂದರೆ ನಮಗೆ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಮ್ಮ ಮೋದಿಯವರೇ ನಮಗೆ ಇನ್ಸ್ಪೈರು. ಸೊ ಅವ್ರ ಮುಖಾಂತರ ಅವ್ರು ಮಾಡಿರೋಂಥ ನಮ್ಮ ಭಾರತದ ಸೇವೆ ಸವಲತ್ತುಗಳು, ಸೇವೆಗಳು ಇವುಗಳೆಲ್ಲ ಅವರು ಇದರಿಂದ ಪ್ರೇರೇಪಿತನಾಗಿ ನಾನು ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಜೆ ಡಿ ಎಸ್ನ ಒಪ್ಕೊಂಡ್ಮೇಲೆ ನಾವು ಖಂಡಿತ ಆ ಕೆಲಸ ಮಾಡಲೇಬೇಕು. ನೋಡೋಣ, ನಮ್ಮ ನಾಯಕರುಗಳು ಯಾವ ರೀತಿ ಹೇಳ್ತಾರೆ ಸರ್, ಆ ರೀತಿ ಮುನ್ನಡೆ. ಸರ್, ನಾವು ಯಾವುದೇ ಕೆಲಸ ಮಾಡಬೇಕು ಅಂದರೆ ನಮಗೆ ಮೊದಲು ಇಷ್ಟ ಆಗಬೇಕು. ಸೊ ಭಾರತೀಯ ಜನತಾ ಪಾರ್ಟಿ ಇದೆಯಲ್ಲ, ಅಲ್ಲಿ ಯುವಕರಿಗೆ ಒಂದು ಸ್ಥಾನ ಇದೆ. ಸೊ ಅದರಿಂದ ನಾನು ಈ ಭಾರತೀಯ ಜನತಾ ಪಾರ್ಟಿನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ ನನಗೆ. ಸೊ ಹಿನ್ನೆಲೆ ಇಲ್ಲದೇ ನಾವು ಯಾವ ಪಕ್ಷಕ್ಕೂ ನಾವು ಹೋಗೋಕ್ಕೆ ಸಾಧ್ಯವಾಗೋದಿಲ್ಲ. ಸೊ ನಮಗೆ ಭಾರತೀಯ ಜನತಾ ಪಾರ್ಟಿಲಿ ಒಂದು ಒಳ್ಳೆಯ ಸ್ಥಾನ ಸಿಗುತ್ತೆ ಅಂತ ಅನಿಸಿದೆ. ಹಾಗಾಗಿ ನಾನು ಈ ಪಾರ್ಟಿಗೆ ಸೇರಿದೆ ಸರ್. ಈಗ ಸಾಮಾನ್ಯವಾಗಿ ನಾವು ಏನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತ ಕೆಲಸ ಮಾಡ್ತೀನಿ. ಮುಂದೆ ಏನಾದ್ರು ಅವಕಾಶ ಸಿಕ್ಕಿದ್ರೆ ನೋಡೋಣ ಸರ್, ಖಂಡಿತ. ಖುಷಿ ಆಯಿತು, ಒಬ್ಬರು ಸಂಸದರು ನಮ್ಮನ್ನ ಕರ್ಕೊಂಡೋಗಿ ಇಂಟ್ರಡ್ಯೂಸ್ ಮಾಡ್ತಾರೆ ಅಂದರೆ ಭಾಳ ಖುಷಿ ಆಗುತ್ತೆ. ಬಟ್ ಅವ್ರು ಭಾಳ ವಿಚಾರವಾದಿ. ಪ್ರತಾಪ್ ಸಿಂಹ ಅವ್ರ ಬ ಹತ್ರ ಕಲಿಯೋದು ತುಂಬ ಇದೆ ಸರ್. ಮುಂದಿನ ದಿನಗಳಲ್ಲಿ ಅವ್ರ ಹತ್ರನೂ ಸ್ವಲ್ಪ ಕಲಿಯೋಣ ಏನು ಸರ್, ಖಂಡಿತ ನೋಡೋಣ. ಈಗ ನಮ್ಮ ಪ್ರಯತ್ನ ಅಂದರೆ ನಾವೀಗ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡ್ಬೇಕು ಮೊದಲಾಗಿ. ಮೊದಲು ಈಗ ಸಂಘಟನೆ ಕಡೆ ಗಮನ ಕೊಡ್ತೀನಿ ಸರ್. ಮುಂದೆ ಅವಕಾಶ ಏನಾದ್ರು ಸಿಕ್ಕಿದ್ರೆ ಖಂಡಿತ ಖಂಡಿತ ಸರ್. ಈಗ ನನಗೆ ರಾಜಕೀಯಕ್ಕೆ ಬರೋಕ್ಕೆ ಕಾರಣನೇ ಹಲವಾರು ಸ್ನೇಹಿತರಿಂದನೇ ನಾನು ರಾಜಕೀಯಕ್ಕೆ ಬಂದಿರೋದು. ನಿಮಗೆ ಹಿಂದಿನ ದಿನಗಳಲ್ಲೇ ಹೇಳಿದೆ, ನಮಗೆ ರಾಜಕೀಯಕ್ಕೆ ಯಾಕೋ ನಮಗೆ ಆಗ್ಬರಲ್ಲ ಸರ್, ನಮ್ಗೆ ಯಾವುದು ಹಿನ್ನೆಲೆ ಇಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ ನಮ್ಮ ಸ್ನೇಹಿತರು ಮತ್ತು ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ಗಳೆಲ್ಲ ನಿಮಗೆ ರಾಜಕೀಯಕ್ಕೆ ಹೋದರೆ ನಿಮ್ಮಂಥವ್ರು ಹೋಗಬೇಕು, ಯುವಕರು ಮುಂದೆ ಹೋದರೆ ಒಂದಷ್ಟು ಏನಾದ್ರು ನೀವು ಧೈರ್ಯವಾಗಿ ಮಾತಾಡಬೇಕು, ಜನಗಳಿಗಿರೋಂಥ ವಿಚಾರಗಳು ತಿಳಿಸ್ಬೇಕು ಅಂತ ಹೇಳಿದ್ರಿಂದ ನಾನು ಯುವಕರಿಗೆ ರಾಜಕೀಯಕ್ಕೆ ಬನ್ನಿ, ನಿಮಗೆ ಈ ರಾಜಕೀಯ ಏನು ಅಂತಂದರೆ ನೀವು ನಮ್ಮ ಸರ್ಕಾರದಲ್ಲಿರೋಂಥ ಸವಲತ್ತುಗಳು ಜನ ಜನತೆಗೆ ಯಾವ ರೀತಿ ಮುಟ್ಟಿಸ್ಬೇಕು ಅನ್ನೋದನ್ನ ನೀವು ತಿಳ್ಕೊಂಡು, ಮತ್ತು ಈ ಏಜಲ್ಲಿ ನಾನು ಬಂದಿರೋ ಏಜಲ್ಲಿ ಬಂದರೆ ಖಂಡಿತ ಇನ್ನೊಂದು ಹತ್ತು ವರ್ಷ ಆದರೆ ನಮಗೆ ರಾಜಕೀಯದ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಮುಂದಿನ ಜನ ಜನ್ರೇಷನ್ಗೆ ಸರಿಯಾದಂತಹ ಸರ್ಕಾರದ ವ್ಯವಸ್ಥೆಗಳನ್ನ ನಾವು ತಿಳಿಸ್ಬೋದು. ಹಾಗಾಗಿ ಯುವಕರಿಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಾವು ಹೇಳ್ತೀವಿ. ಖಂಡಿತ ನಾನು ಬಿ ಜೆ ಪಿಗೆ ನನಗೆ ಜಾಯ್ನ್ ಆಗೋಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಸಹಾಯ ಮಾಡಿದಂತಹ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮ.